ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ ಈಗ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ನೇಹಗೌಡಗೆ ಮಗು ಜನನವಾಗುತ್ತೆ. ಸೊ ಗಂಡು ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ ನೇಹಾ ಅವರು. ನೇಹಾ ಮತ್ತೆ ಚಂದನ್ ತುಂಬಾ ಅದ್ಭುತವಾದಂತ ಕಪಲ್ಸ್ ಅಂತ ಹೇಳ್ಬೋದು. ಇಬ್ಬರು ಕೂಡ ನಟ ಮತ್ತು ನಟಿಯೇ. ಈಗ ಸದ್ಯಕ್ಕೆ ಅಂತರಪಟದಲ್ಲಿ ಪತಿ ಚಂದನ್ ನಟಿಸ್ತಾ ಇದ್ದಾರೆ. ಲಕ್ಷ್ಮೀ ಬಾರಮ್ಮ, ನಮ್ಮ ಲಚ್ಚಿ ಮುಂತಾದ ಧಾರಾವಾಹಿಗಳ ಮೂಲಕ ನೇಹಾ ಅವರು ತುಂಬಾನೇ ಹೆಸರುವಾಸಿಯಾದಂತವರು. ನೋಡೇ ಇರ್ತೀರಾ, ಧಾರಾವಾಹಿಗಳಲ್ಲಿ ತುಂಬಾ ವರ್ಷಗಳಿಂದ ನಡೆಸ್ತಾ ಇದ್ದಾರೆ. ಅದ್ಭುತವಾದಂತ ನಟಿ. ಈಗ ಸದ್ಯಕ್ಕೆ ತಾಯಿತನವನ್ನ ಎಂಜಾಯ್ ಮಾಡ್ತಾ ಇದ್ದಾರೆ. ತಾಯಿ ಆಗೋಕೆ ಮನೆಗೆ ಪುಟ್ಟ ಕಂದನ ಆಗಮನಕ್ಕೆ ವೇಟ್ ಮಾಡ್ತಾ ಇದ್ದಾರೆ. ಮಗು ಜನನವಾಗೋಕೆ ಇನ್ನೇನು ಕೆಲವೇ ಕೆಲವು ದಿನಗಳು ಬಾಕಿ ಇದೆ. ಸೊ ಗಂಡು ಮಗುವಿನ ನಿರೀಕ್ಷೆಯಲ್ಲಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಕೂಡ ಇವರು ಅಂದ್ಕೊಂಡಂತೆ ಗಂಡು ಮಗುವೇ ಬರುತ್ತಾ? ಜೂನಿಯರ್ ಚಂದನ್ ಎಂಟ್ರಿ ಕೊಡ್ತಾರ? ಏನಾಗುತ್ತೆ ಕಾದು ನೋಡ್ಬೇಕು. ತುಂಬಾ ಜನ ವೇಟ್ ಮಾಡ್ತಾ ಇದ್ದಾರೆ ಒಂದು ಗುಡ್ ನ್ಯೂಸ್ ಅನ್ನ ತಿಳಿದುಕೊಳ್ಳಕ್ಕೆ. ನೇಹಾ ಅವರ ಜೊತೆ ಆಪ್ತ ಸ್ನೇಹಿತೆಯಾಗಿರುವಂತಹ Kavitha ಅವರು ಕೂಡ ತುಂಬಾ ಗರ್ಭಿಣಿ. ಈಗ ಸಾಕಷ್ಟು ಇವರ ಎಲ್ಲರೂ ಕೂಡ ಗುಡ್ ನ್ಯೂಸ್ ಅನ್ನ ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ನೇಹಾ ಅವರ ನಟನೆ. ಅಷ್ಟು ಚೆನ್ನಾಗಿ ಇಷ್ಟು ವರ್ಷಗಳ ಕಾಲ ನಟಿಸಿದಂತವರಿಗೆ ಕಂಪ್ಲೀಟ್ ಆಗಿ ಶೂಟಿಂಗ್ ಬ್ರೇಕ್ ಕೊಟ್ಟು ಮನೆಯಲ್ಲಿ ರೆಸ್ಟ್ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ನೋಡ್ತಾ ಇದ್ದಾರೆ. ಸೊ ನೋಡ್ಬೋದು ಏನಾಗುತ್ತೆ. ನಿಮ್ಗೂ ಕೂಡ ನೇಹಾ ಅವರು ಇಷ್ಟನ? ನೀವು ಕೂಡ ಇವರಿಗೆ ತಪ್ಪದೆ ವಿಶ್ ಮಾಡೋದನ್ನ ಮರಿಬೇಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ.